ಮೊಟಕುಗೊಳಿಸಿದಂಗೆ ಆಗುತ್ತದೆ. ಹಾಗಾಗಬಾರ್ದಂದರೆ ನಾವು ಸಮಾಜದಲ್ಲಿ, ಊರಲ್ಲಿ ಎಲ್ಲರಿಗೂ ನಾವನ್ನ ಕರೆದುಬಿಟ್ಟು ಅವ್ರ ಬಗ್ಗೆ ಒಂದು ನಾಲ್ಕು ವಿಚಾರ ವಿನಿಮಯಗಳನ್ನು ಹಂಚ್ಕೊಳ್ಬೇಕಾಗ್ತದೆ. ಮತ್ತು ನಮ್ಮ ನಿತ್ಯ ಜೀವನದಲ್ಲಿ ನೀವು ಅಳವಡಿಸ್ಕೊಳ್ಳಿ ಅಂತ ಹಿರಿಯರಾದ ಮುಖಂಡರಾದ ಎಲ್ಲರೂ ಒಂದು ಅವರೊಂದು ಬಾಧ್ಯತೆ, ಜವಾಬ್ದಾರಿ ಇರ್ತದೆ, ಅವರು ಮಾಡಬೇಕಾಗಿರ್ತದೆ ಆ ಕೆಲಸನ. ಆ ಕೆಲಸ ಮಾಡಿದರೆ ಸಮಾಜದಲ್ಲಿ ಚೆನ್ನಾಗಿರ್ತದೆ ಅಂತ ನನ್ನ ಒಂದು ಅಭಿಪ್ರಾಯ ಫ್ರೆಂಡ್ಸ್. ಹಾಗೆ ಈ ಒಂದು ಸುಸಮಯದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರದು ಬದುಕಿನಲ್ಲಿ ಎಲ್ಲ ಥರ, ಕೆಲವೊಬ್ಬರಿಗೆ ಮಟ್ಟ, ಜ್ಞಾನ ಮಟ್ಟ ಎಲ್ಲರೂ ಒಂದೇ ಥರ ಇರಲ್ಲ ಜ್ಞಾನ. ಸೊ ಹಾಗಾಗಿ ನಾವು ಈ ವಿಡಿಯೋ ಮಾಡ್ತೇವೆ ಅಂತ ನನ್ನ ಹತ್ರ ಏನು ಭಾಳ ಜ್ಞಾನ ಇದೆ ಅಂತ ಯಾರೂ ಭಾವಿಸ್ಬೇಕಾಗಿಲ್ಲ. ಸೊ ನಿಮ್ಮಂತೆ ನಾನು, ನಮ್ಮಂತೆ ನೀವು ಕೂಡ. ಸೊ ನಾವು ಎಲ್ಲ ಒಂದು ಈ ವಿಶ್ವದ ಈ ಒಂದು ಪ್ರಾಕೃತಿಕ ಸೃಷ್ಟಿ ರೂಪ ನಾವೆಲ್ಲ ಮನುಷ್ಯರು. ನಾವಿಲ್ಲಿ ಪರ್ಮನೆಂಟಾಗಿ ಯಾರೂ ಇರಲ್ಲ. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ ಎಲ್ಲರೂ. ಸೊ ಮುಂದೆ ಒಂದು ಮಾತಾಡೋದು, ಮುಂದೆ ಚೆನ್ನಾಗಿ ಮಾತಾಡೋದು, ಹಿಂದೆ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಯಾವತ್ತೂ ಕೂಡ ಮಾಡಬಾರ್ದು. ಎಲ್ಲರೂ ಒಂದು ಜೊತೆಗೂಡಿ ಎಲ್ಲರ ಒಂದು ಮನ್ನಣೆ ಗಳಿಸಿ ಎಲ್ಲ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯಿಂದ ಕೂಡ ಉನ್ನತ ಒಂದು ಮೆಚ್ಚುಗೆ ಪಡ್ಕೊಳ್ತಕ್ಕಂಥ ಕೆಲಸ ಆ ಮಹಾನ್ ದಾರ್ಶನಿಕರು ಮಾಡಿದಾರಲ್ಲ, ಅಂಥ ಒಂದು ಜೀವನ ನಾವು ಅಳವಡಿಸ್ಬೇಕಾಗಿದೆ ನಮ್ಮ ಜೀವನದಲ್ಲಿ, ನಿತ್ಯ ಜೀವನದಲ್ಲಿ. ಯಾವುದೇ ಒಂದು ಪಕ್ಷ, ಯಾವುದೇ ಒಂದು ಪಟ್ಟಭದ್ರ ಹಿತಾಸಕ್ತಿಗೋಸ್ಕರ, ಒಂದು ಪುಡಾರಿ, ಒಂದು ಯಾವುದೋ ಒಂದು ಗುಂಪುಗಾರಿಕೆಗೋಸ್ಕರ ಈ ಒಂದು ಜಯಂತಿಗಳಲ್ಲಿ ತೋರಿಸ್ಬಾರ್ದು. ಈ ಒಂದು ಜಯಂತಿಗಳಂದರೆ ಸುಮ್ಮನೆ ಅಲ್ಲ ಇದು. ನಾವು ಅವ್ರಿಗೆ ಇವತ್ತು ನೆನೆಸ್ಕೊಳ್ತಾ ಇದ್ದೀವಂದರೆ ಅವ್ರದ್ದೊಂದು ಜೀವನ ಮೌಲ್ಯ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪಸರಿಸಿ ಮುಂದಿನ ಜನತೆಗೆ ಅದನ್ನು ಬಿಟ್ಟು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿರ್ತದೆ. ಬಸವಣ್ಣನ ಜಯಂತಿ ಬಗ್ಗೆ ಬರೀ ಲಿಂಗಾಯತರಷ್ಟೇ ಆಚರಣೆ ಮಾಡೋದಲ್ಲ. ಅಂಬೇಡ್ಕರ್ ಜಯಂತಿ ಅಂದರೆ ಬರೀ ದಲಿತರ ಆಚರಣೆ ಮಾಡೋದಲ್ಲ. ಅಂಬಿಗರ ಚೌಡಯ್ಯನವರು ಅಂದರೆ ಬರೀ ಕಬ್ಬಲಿಗ ಜನಾಂಗದವರು ಮಾತ್ರ ಆಚರಣೆ ಮಾಡೋದಲ್ಲ. ಎಲ್ಲ ಜಾತಿ ಜನಾಂಗದವರು ಅಂತ ನಾವು ಮಾಡ್ಕೊಂಡಿದ್ದೀವಿ. ಆದರೆ ಅವರು ಶರಣರು, ಬಸವಣ್ಣನವರು, ಅಂಬೇಡ್ಕರ್ ಚೌಡಯ್ಯನವರು, ಇವರು ಅಂಬೇಡ್ಕರ್ ಅವರು ಕೂಡ ಅವ್ರು ಏನು ಮಾಡಿದ್ದಾರೆ, ಅವ್ರು ಏನು ಮಾಡೋಕ್ಕೆ ಹೋಗಿದ್ದಾರೆ, ಅವ್ರು ಎಲ್ಲ ಸಮಾಜ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬರು ನ್ಯಾಯಕ್ಕೋಸ್ಕರ ಅವರು ತಮ್ಮ ಜೀವನ ಮುಡಿಪಾಗಿಟ್ಟಿದ್ದಾರೆ. ನಾವಿವತ್ತು ಜಾತಿ ಜಾತಿ ಅಂತ ನಾವು ಕಿತ್ತಾಡ್ತೀವಿ, ಅದು ಆಗಬಾರ್ದು. ಅದು ಆಗಬಾರ್ದು ಅಂತಂದರೆ ನಾವು ಅವರೊಂದು ಜೀವನದ ಅವರ ಒಂದು ಮೌಲ್ಯಗಳನ್ನು ನಮ್ಮ ನಿತ್ಯ ಜೀವನದಾಗ ಅಳವಡಿಸ್ಕೋಬೇಕು. ನಾವು ರಾಕ್ಷಸಿ ಪ್ರವೃತ್ತಿ ಬಿಟ್ಟು ನಾಗರಿಕತೆ ಪ್ರವೃತ್ತಿ, ನಾಗರಿಕತೆಯ ಜೀವನದಲ್ಲಿ ನೀವು ಬರಬೇಕಾಗಿದೆ. ಯಾವುದೇ ಒಂದು ಗುಂಪುಗಾರಿಕೆ, ಯಾವುದೋ ಒಂದು ರಾಜಕೀಯ ಹಿತಾಸಕ್ತಿಗೋಸ್ಕರ ಇಂಥವೆಲ್ಲ ಮಾಡಬಾರ್ದು ಫ್ರೆಂಡ್ಸ್, ಇಂಥವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರೊಂದು ವಿಚಾರಧಾರೆಯನ್ನು ಇನ್ನೊಬ್ಬರಿಗೆ ತಿಳಿ ಹೇಳಬೇಕು, ಜ್ಞಾನ ಪಸರಿಸಬೇಕು. ಮುಂದಿನ ಪೀಳಿಗೆಗೋಸ್ಕರ ಇದ್ರ ಬಗ್ಗೆದಾಗ ನೀವು ಹೇಳಿಕೊಟ್ಟು ಆ ಒಂದು ಪೀಳಿಗೆ ಕೂಡ ಮುಂದಿನ ಒಂದು ಎಲ್ಲ ರೀತಿಲಿ ಒಂದು ಇದು ಮಾಡಿದ್ರೆ ಸಮಾಜ ಸ್ವಾಸ್ಥ್ಯ ಸಮಾಜ ಆಗಿರ್ತದೆ. ಮೇಲು ಕೀಳು ಅಂಬೋದು ಇರಬಾರ್ದು. ಬಸವಣ್ಣನವರು ಸಮಾನತೆ ಸಾರಿ ಹೋಗಿದ್ದಾರೆ. ಅಂಬೇಡ್ಕರ್ ಅವರು ಕೂಡ ಎಲ್ಲ ದಮನಿತರು, ಶೋಷಿತರು ಎಲ್ಲರೂ ಪರವಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಅವ್ರ ಜಾತಿ ಅಂತ ನೋಡಿಲ್ಲ, ಅವರು ಎಲ್ಲರ ಪರವಾಗಿ ಕೆಲಸ ಮಾಡಿದ್ದಾರೆ. ಈ ಒಂದು ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವಿವತ್ತು ನಮಗೆ ಶಿಕ್ಷಣ ಸಿಗ್ತದೆ, ನಾವಿವತ್ತು ಅಕ್ಷರ ಎದೆಗೆ ನಾವು ಇಳಿತಾ ಇದೆ. ಅದರ ಅರ್ಥ ಎಲ್ಲ ಅವರು ಮಾಡಿಕೊಟ್ಟಿರೋದು ಈ ಒಂದು ತುಂಬ ಅದ್ಭುತವಾಗಿ ನಮಗೆ ಕೊಡುಗೆ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಎಲ್ಲರೂ ಜೊತೆಗೂಡಿ ಮೇಲು ಕೀಳು ಅನ್ಯತಾ ಭಾವಿಸ್ ಕೀಳರಿಮೆ ಇರಬಾರ್ದು ಮನುಷ್ಯನಿಗೆ. ಅವರು ಮೇಲು ನಾನು ಕೀಳು ಅಲ್ಲ, ನಾನು ಕೀಳು ಅವ್ರ ಮೇಲು ಅಂತ ತಿಳ್ಕೊಬೇಡಿ. ಯಾರು ಇಲ್ಲಿ ಪಂಡಿತರಲ್ಲ, ಯಾರು ಇಲ್ಲಿ ಪರ್ಫೆಕ್ಟ್ ಅಲ್ಲ. ನಾವು ದಿನನಿತ್ಯದ ಅನುಭವವನ್ನು ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೇಕು. ನಾವು ಹಿಂದೆ ಇರ್ತಕ್ಕಂಥ ಅನುಭವಿಗಳ ಜೊತೆ ಕೂತ್ಕೊಂಡು ಅನುಭವ ಹಂಚಿಕೊಂಡು ನಾವು ಒಂದು ಸಮಾಜನ ಒಂದು ಒಳ್ಳೆಯ ದೃಷ್ಟಿಯಲ್ಲಿ ಕೊಂಡೊಯ್ಯಬೇಕಾಗಿದೆ. ಹಾಗೆ ಮಾಡಿದರೆ ಈ ಒಂದು ಜಯಂತಿಗಳು ಆಚರಣೆ ಮಾಡ್ತಕ್ಕಂಥದ್ದು ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ ಫ್ರೆಂಡ್ಸ್. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಬಸವ, ಜೈ ಕರ್ನಾಟಕ.